ವಿಸ್ತರಣೆ ಆಗ್ತದೆ, ಪುನರ್ರಚನೆ ಆಗ್ತದೆ ಸರ್.
ಎರಡೂ ಗೊತ್ತಿಲ್ಲ. ನಾವು ಹತ್ರ ಪಾರ್ಟ್ ಅಷ್ಟೇ, ಮಂತ್ರಿಗಳು ನಾವು. ನಾವೇನು ಈಗ ನಾವ್ಯಾರು ತೆಗೆದು ನಾವ್ಯಾರಿಗೆ ಹಾಕೋದಿತ್ತೀರಿ? ನಮ್ಮ ಉಳಿಸ್ಕೊಂಡ್ರೆ ಸಾಕಾಗಿ ಅಂತ ನಾವು ಇದೀವಿ. ನಾವ್ಯಾರು ತೆಗೆದು ನಾವ್ಯಾರು ಹಾಕೋರು?
ಯಾಕೆ ಸರ್, ನಿಮ್ ಕುರ್ಚಿ ಇದಾಗ ಕಷ್ಟ ಆಗಿದ್ಯಾ?
ಯಾಕೆ
ರಾಜಕೀಯ ಹೇಳಲಿಕ್ಕಾಗಲ್ಲ. ಇದು ನಿಂತ ನೀರಲ್ಲ, ಹಾಗಾದ್ರೆ ಮುಂದೆ ಹರಿತಾನೆ ಇರ್ತದೆ ಇದು. ಹಂಗೆ ಹೋಗಿ ವಿಜಯವಾಡ ಮುಂದೆ ಯಾವ್ದು ಅರಬ್ಬಿ ಸಮುದ್ರ ಕೂಡ್ತೈತಿ ಕೃಷ್ಣ ನೀರು.
ಹಂಗಂದ್ರೆ ಏನ್ ನಡೀತಾ ಇದೆ ಸರ್ ಮತ್ತೆ
ಸರ್, ರೈಟ್.
ಏನ್ ನಡೀತಾ?
ಪಕ್ಷದ ಒಳಗಡೆ?
ಸರ್ಕಾರ ನಡೀತಾ ಇದೆ. ಸರ್ಕಾರದಲ್ಲಿ ಇವೆಲ್ಲ ಅಪ್ಸ್ ಅಂಡ್ ಡೌನು ಡೈಲಿ ನಡೀತಾನೆ ಇರ್ತೈತೆ. ನಮ್ಮ ಸರ್ಕಾರದಾಗ ನಡೀತೈತೆ. ಹಿಂದೆ BJP ಇದ್ದಾಗ 3 ಮುಖ್ಯಮಂತ್ರಿ ಚೇಂಜ್ ಆಗಿದ್ದಾರೆ, ಹಲವಾರು ಬಾರಿ ಮಂತ್ರಿಮಂಡಲ ಚೇಂಜ್ ಆಗಿದೆ. ನಮ್ದಂಥದ್ದು ಇನ್ನೂ ಮಟ್ಟ 2 ವರ್ಷದಲ್ಲಿ ಯಾವುದೇ ಆಗಿಲ್ಲ, ಗಟ್ಟಿಯಾಗಿದೆ, ಒಂದು ಕೂಡ ಮುಂದುವರಿತಾ ಇದೆ.
ಅಂದ್ರೆ ಮುಂದೆ ಏನ್ ಚೇಂಜ್ ಆಗುತ್ತೆ ಅನ್ನುವಂಥದ್ದು ಏನಾದ್ರು
ಹಾಗಾದ್ರೆ ರಾಜಕೀಯ ಆಗ್ಲೇಬೇಕಲ್ಲ, ಏನು ಶಾಶ್ವತ ಆಗಿರ್ತಾರ? ನಮ್ಮ ಏನ್ ಬಗ್ಗೆ ಬದಲಾವಣೆ ಮಂತ್ರಿಮಂಡಲ ಭವಿಷ್ಯತ್ನಲ್ಲಿ ಆದ್ರೆ ಆಗ್ಬೋದು, ಹೇಳಲಿಕ್ಕೆ ಆಗೋಲ್ಲ.
ಸಿಎಂ ಬದಲಾವಣೆ ಆಗ್ತಾರ?
ಡಿಮಾಂಡ್ ಇದೆ, ನಮಗೂ ಕೊಡಿ ಅಂತ ಭಾಳ ಮಂದಿ ಸೀನಿಯರ್ ಇದಾರೆ. ನಾವು 5 ಸಲ ಆರಿಸಿ ಬಂದಿದ್ದೀವಿ, ನಮಗೂ ಒಂದು ಅವಕಾಶ ಕೊಡಿ ಅಂತ ಹೇಳಿದ್ದಾರೆ. ಅದ್ರಲ್ಲಿ ಏನು ತಪ್ಪಿಲ್ಲ. ಭವಿಷ್ಯತ್ನಲ್ಲಿ ಆದ್ರೆ ಆಗ್ಬೋದು, ಹೇಳಲಿಕ್ಕೆ ಆಗೋಲ್ಲ. ಮತ್ತೆ ಎಲ್ಲರಿಗೂ ಅವಕಾಶ, ಇನ್ನೂ ಬೇರೆಯವ್ರಿಗೆ ಅವಕಾಶ ಕೊಡಬೇಕಾಗ್ತದೆ.
ಅಂದ್ರೆ ಈಗಿರುವಂತ 10 ಜನ ಸಚಿವರು ಬದಲಾವಣೆ ಆಗ್ತಾರ ಸರ್?
ಇಲ್ಲ, ಅದು ಗೊತ್ತಿಲ್ಲ. ಅದು ನಾ ಹೇಳಿ, ಭವಿಷ್ಯತ್ನಲ್ಲಿ ಲೀಡರ್ಶಿಪ್ ಬೆಳೆಸಲಿಕ್ಕೆ BJP ಅವ್ರು ಮಾಡ್ತಾರೆ ಈ ಸ್ಟ್ರಾಟಜಿ.
ಹಾ ಸರ್,
ಫಸ್ಟ್ ಟೈಮ್ ಬಂದವ್ರಿಗೆ ಮುಖ್ಯಮಂತ್ರಿ ಮಾಡಿದ್ರು, ನಿಮ್ಮ ರಾಯಚೂರು ಅಂತಂದು MLC ಮಾಡಿದ್ರು. ಸೊ ಆ ಥರ ನಮ್ಮಲ್ಲಿ ಆಗ್ಬೇಕದು,
ಆಗ್ತಾ ಇದೆ ಅದೇ ಮಾದರಿ.
ಆ ಮಾದರಿ ನಮ್ಮಲ್ಲಿ ಆಗ್ಬೇಕು.
ಸರ್, ರಾಯಚೂರು ಶಾಸಕರು ಏನಾದರೂ ಒತ್ತಾಯ ಮಾಡಿದಾರೆ ಸರ್ ನಿಮಗೆ ಸಚಿವ ಸ್ಥಾನ ಕೊಡಿಸಿ ಅಂತೇಳಿ?
ರಾಯಚೂರ್ದಾಗ ಯಾರು ನಮ್ಮ ಶಾಸಕರು ಯಾರು ಇಲ್ಲ,
ಜಿಲ್ಲೆ ಅಲ್ಲ, ಜಿಲ್ಲೆ ಶಾಸಕರು ಸರ್.
ಇಲ್ಲ ನಮ್ಮಲ್ಲಿ ಅದ್ರ ಬಗ್ಗೆ ಯಾವಾಗ ಚರ್ಚೆ ಆಗಿಲ್ಲ. ಅದು ಯಾವಾಗ ಚರ್ಚೆ
MLCಗಳಿಗೆ ಸಚಿವ ಸ್ಥಾನ ಕೊಡಬೇಕು ಅನ್ನುವಂಥ ಚರ್ಚೆ ನಡೆದಿದೆ ಅಲ್ಲ ಸರ್, ಅದು ನಿಜನಾ?
MLC
MLCಗಳಿಗೆ ಸರ್ ಮಿನಿಸ್ಟರ್ ಮಾಡ್ಲಕ್ಕ ಚಿಂತನೆ ನಡೆದಿದೆ
ಅದೇ ಅದೆಲ್ಲ ಪಾರ್ಟಿ ವಿಚಾರ ಅದ, ನಾವು ಅದನ್ನ ಹೇಳಲಿಕ್ಕೆ ಆಗೋಲ್ಲ, ನಾವು ಸಮರ್ಥರಿಲ್ಲ ಅದಕ್ಕೆ.
ಅಲ್ಲ? ತಾವು ಪಕ್ಷದ ಒಬ್ಬರು ಹಿರಿಯ ಸಚಿವರು.
ಇರ್ಬೋದು, ಎಲ್ಲನೂ ನಾವು ಹೇಳಲಿಕ್ಕೆ ಆಗೋಲ್ಲ. ನಾವು ಡೆವಲಪ್ಮೆಂಟು ಆಗೋದು ಮಾತ್ರ ಹೇಳಲಿಕ್ಕೆ ಆಗಿದೆ. ಅದು ವರಿಷ್ಠ ಮಟ್ಟದಲ್ಲಿರುವಂಥ ವಿಚಾರ. ಎಲ್ಲ ಕಡೆ ಎಲ್ಲನೂ ನಾವು ಉತ್ತರ ಕೊಡಲಿಕ್ಕೆ ಕಷ್ಟ.
ಸರ್, ಮೊನ್ನೆ ದೆಹಲಿಗೆ ಹೋದಾಗ ಏನು ಚರ್ಚೆ ಆಯ್ತು ಸರ್ ಮೀಟಿಂಗ್?
ಮೀಟಿಂಗಲ್ಲಿ ನಾವು ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಥ ಚರ್ಚೆಗೆ ಹೋಗಿದ್ದೀವಿ ರೀ. ಗಡ್ಕರಿ ಅವ್ರಿಗೆ ಭೇಟಿಯಾಗಿದ್ದೀವಿ ನಾವು. ನಮ್ಮ PWD ಬೇರೆ ಬೇರೆ ಕೆಲಸಕ್ಕೆ ಹೋಗಿದ್ದು ಹೊರತಾಗಿ ನಾವು ಪಾರ್ಟಿಗೆ ಮೀಟಿಂಗ್ನಲ್ಲಿ ನಾವ್ಯಾರು ಭಾಗಿಯಾಗಿರಲಿಲ್ಲ. 7 ನಂಬರ್ ಮಾತ್ರ ಸಮಸ್ಯೆ ಇದೆ, 6ವರೆಗೆ ಏನು ಸಮಸ್ಯೆ ಇಲ್ಲ. ಸೊ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಹಳೆದಾರ ಮಾಡಿ ಒಂದು, ಇಲ್ಲ ಹೊಸಾದು ಮಾಡಿದಾರೆ ಹೊಸಾದು ಮಾಡಿ ಬೇಗ ಮುಗಿಸಿ ಅಂತ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಡೆಲ್ಲಿಯಲ್ಲಿ ಮಿನಿಸ್ಟ್ರಿಗೆ, ಅವರು ಚೇರ್ಮನ್ ಯಾವ್ದೋ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದಾರೆ. ಇದನ್ನಾರ ಮಾಡಿ, ಇಲ್ಲ ಅದನ್ನಾರ ಮಾಡಿ, ಯಾವ್ದು ಮಾಡ್ತೀರಿ ಮಾಡಿ, ಬೇಗ ಮಾಡಿ. ಸಂಬಂಧಪಟ್ಟ ಶಾಸಕರು ಚರ್ಚೆ ಮಾಡ್ತೀವಿ, ಅವ್ರಿಗೆ ಹೆಚ್ಚು ಐಡಿಯಾ ಇರ್ತೈತೆ, ಅವ್ರ ಜೊತೆ ಚರ್ಚೆ ಮಾಡ್ತೀವಿ.
ಸ್ವಲ್ಪ
ಅಲ್ಲ ಸರ್, ಇಲಾಖೆ ಡಿಸೈಡ್ ಮಾಡ್ಬೇಕು ಸರ್. ಶಾಸಕರು ಚರ್ಚೆ ಮಾಡಿ ಸಮಸ್ಯೆ ಆಗಲ್ಲ ಸರ್.
ಶಾಸಕರದ್ದು ಏನಿಲ್ಲ ಸರ್, ಅಲ್ಲಿ ಶಾಸಕರ ಮಾಡಂತ ಹೇಳ್ಯಾರ ಸರ್ ಅವರು.
ಅವ್ರು ಹೇಳಿದ್ರು ಸರ್, ಗುತ್ತಿಗೆದಾರನೇ ಬರ್ತಾ ಇಲ್ಲ ಅಂತ ಹೇಳಿ ಸರ್.
ನೋಡೋಣ, ಅಥವಾ ಅದನ್ನೇ ಹೇಳಿದ್ರಲ್ಲ, ಈಗ ಏನು ಮೀಟಿಂಗ್ನಾಗ ಅದಕ್ಕೆ ಒಂದು ಪರಿಹಾರ ಹುಡುಕ್ಬೇಕಾಗತ್ತೆ ಅಷ್ಟೇ. ಚರ್ಚೆ ಮಾಡ್ತೀವಿ, ಅವ್ರನ್ನೂ ಕೇಳ್ತೀವಿ, ಅಧಿಕಾರಿಗಳನ್ನ ಕೇಳ್ತೀವಿ, ಏನು ಅದಕ್ಕೆ ಶಾಶ್ವತ ಪರಿಹಾರ ಕೇಳ್ತೀವಿ.
ಶಾಶ್ವತ ಪರಿಹಾರ ಮಾಡ್ಬೇಕು ಸರ್, ಅದು ಸುಮ್ಮನೆ ಟೆಂಪರರಿ
ಹಳೇದಾಯ್ತು ಸುದ್ದಿ, ಅದು 3 ವರ್ಷ ಹಿಂದಿನ ಸುದ್ದಿ.
ಅಲ್ಲ. ಬಟ್ ನೀವು
ಈಗ ಅವ್ರು ನಮ್ಮ ಪಕ್ಷದಾಗ ಇಲ್ಲ, ಇನ್ನು ಪಕ್ಷದವ್ರು ಅವ್ರು ಹೇಳಿ.
ಅಲ್ಲ, ನಿಮ್ಮ ಪಕ್ಷದ ನಾಡಿ ಮಿಡಿತ ಎಲ್ಲವೂ ಗೊತ್ತಂತಲ್ಲ ಸರ್.
ಇನ್ನು ನಮ್ಮ ಪಕ್ಷದವ್ರು ಯಾರು ಹೇಳಿದ್ರೆ ಮಾತು ಬೇರೆ, ನಮ್ಮ ಪಕ್ಷದವರು ಯಾರು ಹೇಳಿದ್ರೆ ಅದ್ರ ಬಗ್ಗೆ ನಾವು ಏನಾರ ಹೇಳ್ಬೋದಿತ್ತು. ಈಗ ಬೇರೆ ಪಕ್ಷದವರು ನೀವು ಚೇಂಜ್ ಆಗ್ತಾರೆ, ನಾವು ಚೇಂಜ್ ಆಗ್ತಾರೆ, ಅದನ್ನ ಹೆಂಗೆ ನಾವು ಸ್ವೀಕಾರ ಮಾಡ್ಬೇಕ್ರಿ? ನಮ್ಮ ಪ್ರಶ್ನೆ ಉದ್ಭವಿಸೋಲ್ಲ. ಅವ್ರು ಹೇಳಿರ್ಬೋದು, ಅವ್ರ ವಿಚಾರ ಅವ್ರು ತಿಳಿದು ಹೇಳಿರ್ಬೋದು, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆದರೂ ನಮ್ಮ ಪಕ್ಷಕ್ಕೆ ಸಂಬಂಧಪಟ್ಟ ವಿಚಾರ. ಜಿಲ್ಲಾ ಮಟ್ಟದ ಸಭೆ ಮಾಡ್ತಾ ಇದ್ವಿ, ಶಾಸಕರು ಸಂಸದರು ಭಾಗವಹಿಸ್ತಾರೆ. ಸೊ ಏನೋ ಅವರು ಡಿಮಾಂಡ್ಸ್ ಏನಿದೆ ನೋಡೋಣ, ಅವ್ರ ಜೊತೆ ಚರ್ಚೆ ಮಾಡ್ತೀವಿ. ಈಗ 2 ವರ್ಷದಲ್ಲಿ ಏನು ಮಾಡಿದ್ದೀವಿ, ಏನೇನಾಗಿದೆ, ಇನ್ನು 3 ವರ್ಷದಲ್ಲಿ ಏನಾಗಬೇಕಂತ ಚರ್ಚೆ ಮಾಡ್ತೀವಿ. ಅದರ ಅನುಗುಣವಾಗಿ ಮುಂದಿನ 3 ವರ್ಷಕ್ಕೊಂದು ರೋಡ್ ಮ್ಯಾಪ್ ತಯಾರು ಮಾಡ್ತಾರೆ. ಅಂದರೆ 3 ವರ್ಷಕ್ಕೆ ಏನು ಬೇಕು, ಈಗ ಏನೇನು ಅಚೀವ್ಮೆಂಟ್ ಮಾಡಿದ್ದೀವಿ, ಸೊ ಮತ್ತು ಅವ್ರ ಸಲಹೆ ಸೂಚನೆ ಏನು ಬರ್ತೈತೆ ಅದ್ರ ಮೇಲೆ ಮುಂದಿನ ಕಾರ್ಯಕ್ರಮ ಹಾಕ್ತೇವೆ. ಇನ್ನೂ ಭಾಳಷ್ಟು ಹಳೇದ ಪೆಂಡಿಂಗ್ ಇದೆ ನಮ್ಮ ರಾಜ್ಯದಲ್ಲಿ. ಸುಮಾರು 10 ವರ್ಷಗಳಿಂದ ಹಳೆ ಪ್ರಾಜೆಕ್ಟ್ ನಡೀತಾ ಇದ್ದಾರೆ.
ಎಷ್ಟಿದೆ ಸರ್ ಯಾವ ರೀತಿ?
ಸುಮಾರು ಇನ್ನೂ ಒಂದು 20ಕ್ಕಿಂತ ಹೆಚ್ಚಿಗೆ ನಡೀತಾ ಇದ್ದಾರೆ. ಅಂದರೆ ಒಟ್ಟಾಗಿ 50ರಲ್ಲಿ ಒಂದು 30ಕ್ಕಿಂತ ಹೆಚ್ಚಿಗೆ ಅಂದರೆ ಯಾವುದೇ ಸಮಸ್ಯೆ ಇಲ್ಲದೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ. ಅಂದರೆ ರಸ್ತೆಯಲ್ಲಿ ಮಾಡಲಿಕ್ಕೆ ಯಾವುದೂ ತೊಂದರೆ ಇಲ್ಲ. ಇನ್ನೂ 20ರಲ್ಲಿ ತೊಂದರೆ ಇದೆ. ಅದು ಲ್ಯಾಂಡ್ ಅಕ್ವಿಷನ್ ಇರ್ಬೋದು, ಫಾರೆಸ್ಟ್ ಇರ್ಬೋದು, ಅಥವಾ ಬೇರೆ ವಿಷಯಗಳಿಂದ ಇನ್ನೂ 20 ಇದೆ. ಸೊ ಅದನ್ನ ಪೂರ್ತಿ 100% ಹ್ಯಾಂಡ್ ಓವರ್ ಮಾಡಿದ್ರೆ ಅವ್ರ ಜವಾಬ್ದಾರಿ ನೆಕ್ಸ್ಟು. ಈಗಾಗಲೇ 30 ಕ್ಲಿಯರ್ ಮಾಡಿದ್ವಿ ಹೆಚ್ಚು ಕಮ್ಮಿ, ಇನ್ನು ಒಂದು 20 ಬಾಕಿ ಇದೆ. ಅದು ಡಿಸೆಂಬರ್ ಒಳಗೆ 100% ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಈ ರಾಯಚೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ಬೆಳಗಾವಿನಿಂದ ಹೈದರಾಬಾದಿಗೆ
ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡೋಣ. ಅವ್ರಿಗೆ ಸಲಹೆಯನ್ನು ನಾವು
ರಾಯಚೂರು ಜಿಲ್ಲೆಯಲ್ಲಿ ರಿಂಗ್ ರೋಡಿಗೆ ಸಂಬಂಧಪಟ್ಟಂತೆ
ಸರ್, ಅದು ಕಂಪ್ಲೀಟ್ ಮಾಡಲಿ
ಮಾಡೋಣ. ಅದ್ರ ಬಗ್ಗೆ ನೀವು ಹೇಳ್ದಂಗೆ ಅದನ್ನು ಪಕ್ಷ ಚಿಂತನೆ ಮಾಡಿದ ಅದ್ರ ಬಗ್ಗೆ ಅವ್ರು ಹೇಳಿದ್ದನ್ನು
ಸರ್. ಯಾಕಂದ್ರೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಸರಿಯಾದ ರೀತಿಯಾಗಿ.
ಕರೆಕ್ಟ್. ಕೆಲವು ಬೆಂಬಲ ಬೆಲೆ ಕೊಡಲಿಕ್ಕೆ ನಮಗೂ ಇದೆ, ಕೆಲವು ಅವ್ರಿಗೂ ಇದೆ.
ಕೇಂದ್ರ ಸರ್ಕಾರ ಅವರೇ ಫಿಕ್ಸ್
ಅವ್ರ ಸಂಬಂಧ ಮೊನ್ನೆ ಯಾವುದೋ ನೀವು ಚಿಲ್ಲಿದೇನೋ ಮಾಡ್ರೆ ಮೆಣಸಿನ್ಕಾಯಿ ಮಾಡಿದಾರೆ ಮತ್ತು ನಮ್ಮ ಸಂಸದರು ಫಿಕ್ಸ್ ಮಾಡೋರಿಲ್ಲ ಅವರೇ.
ಮೆಣಸಿನ್ಕಾಯಿ. ಹೌದು ಸರ್, ಎಲ್ಲ ಬೆಂಬಲ ಬೆಲೆ ಅವರೇ ಫಿಕ್ಸ್ ಮಾಡ್ಬೇಕು. ಅವರೇ ಆಯೋಗದವರು, ಕೇಂದ್ರ ಸರ್ಕಾರ.
ಯಾವುದೇ ಕಬ್ಬಿನ ರೇಟ್ ಆಗಲಿ, ಕಾಟನ್ ಆಗಲಿ, ಚಿಲ್ಲಿ ಆಗಲಿ ಮಾಡೋದು ಅವರು. ಹೇಳಿದ್ರೆ ಅವ್ರು ಹೇಳಿದ ಅವ್ರ ಸ್ಟೇಟ್ಮೆಂಟ್ ಅದು ಅವ್ರನ್ನ ಕೇಳ್ಬೇಕು ನೀವು. ಈಗ ನಾವು ಏನು ಹೇಳಕತ್ತೀವಿ,
ಅಲ್ಲ, ಪಕ್ಷದ ಹಿರಿಯರಿದ್ದೀರಿ ಸರ್. ಈ ರೀತಿ ಶಾಸಕರು ಮೊದಲ ಬಾರಿ ಶಾಸಕರಾಗಿರೋರು ಈ ತರ ಪದೇ ಪದೇ ಅದು DKಶಿ ಬಳಗದಲ್ಲಿ ಗುರುತಿಸ್ಕೊಂಡು.
ಅವ್ರು ಹೇಳ್ಯಾರ, ಅವ್ರ ವೈಯಕ್ತಿಕ ಅಭಿಪ್ರಾಯ ಹೇಳಿದಾರೆ. ಹತ್ರ ಏನು ಅವ್ರದ್ದು ಹೇಳಿದ ಇದೇನು 10ನೇ ಸಲ ಹೇಳೋದು ಅವರು, 10 ಟೈಮ್ಸ್ ನನ್ ಹೇಳ್ತಿದ್ದಾರೆ, ಪದೇ ಪದೇ ಹೇಳ್ತಾರೆ ಇರ್ತಾರೆ. ಅವ್ರಿಗೆ ಅವ್ರ ಮ್ಯಾಗೆ ಮುಂಚೆಯಿಂದ ಹೇಳಿದಾರೆ ಅವ್ರು DCM ಆಗಬೇಕು ಆಗ್ಬೇಕಂತ. ಸೊ ಅವ್ರು ಹೇಳ್ತಾನೆ ಇರ್ತಾರೆ, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ. ಸೊ ಪಕ್ಷದ ನಿರ್ಣಯ ಯಾವಾಗ ಬರೋದು ಅಂದ್ರೆ ಅದು ಹೈಕಮಾಂಡ್ನಾಗ ಯಾವಾಗ ಬರೋದು. ಈಗ ನಾನು ಹೇಳ್ಬೋದು, ಬೇರೆಯವರು ಹೇಳ್ಬೋದು, ಅದು ನಮ್ಮ ನಮ್ಮ ಅಭಿಪ್ರಾಯ ಅಷ್ಟೇ.
ಸಿದ್ದರಾಮಯ್ಯ ಅವರು 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಸರ್, ಇನ್ನು 3 ವರ್ಷ.
ಇದ್ದೇ ಇರ್ತಾರೆ, ಈಗಂತ ಇದ್ದಾರೆ, ಈಗ ತೆಗೆಯುವಂಥ ಸನ್ನಿವೇಶ ಎಲ್ಲಿದ್ದಾರೆ ಈಗ, ಮತ್ತು ಅವರೇ ಇರ್ತಾರಂತ ಈಗ ಭಾವನೆ 5 ವರ್ಷ
ಅದ್ರ ಸಲುವಾಗಿ ಮರು ಸಮೀಕ್ಷೆ ಮಾಡ್ತಾ ಇದ್ದೀರಂತ.
ಅದೇ ಇರ್ಬೋದು. ಹತ್ರ ಏನು ತಪ್ಪೈತೆ ಅವ್ರಿಗೆ ನಾಳೆ ಜನಕ್ಕೆ ತೊಂದರೆ ಆಗ್ಬಾರ್ದು. ಅವ್ರಿಗೂ ಭಾಳ ಜನ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು, ಎಲ್ಲರೇ ಹೈಕಮಾಂಡ್ಗೆ ಹೋಗಿ ಇಲ್ಲೇನು ವಿರೋಧ ಮಾಡ್ತಾ ಇದ್ರು, ಅವ್ರು ಡೆಲ್ಲಿಗೆ ಹೋಗಿದ್ರು. ಇದನ್ನು ಜಾರಿ ಮಾಡಬಾರ್ದು, ಇನ್ನೂ ಮರು ಸಮೀಕ್ಷೆ ಮಾಡಬೇಕಂತ ಕೂಡ ಅಲ್ಲಿ ಅವ್ರು ಐಟಿನ ಕೊಟ್ಟಿದ್ದಾರೆ ಎಲ್ಲರೇ ಡೆಲ್ಲಿಯಲ್ಲಿ. ಸೊ ಅವ್ರು ಕರೆದು ಕೇಳಿದಾಗ, ಈಗ ನಿಮ್ಮಲ್ಲಿ ವಿರೋಧ ಇದೆ ಅದು ನಿಮ್ಮ ರಾಜ್ಯದಲ್ಲಿ ಸಮುದಾಯಗಳದು ನೋಡಿ, ಇನ್ನೊಂದ್ಸಲ ಮಾಡಿದ್ರೆ ಯಾರ ಮ್ಯಾಗೂ ಡೌಟ್ ಬರೋಲ್ಲ, ಅಂದ್ರೆ ಆರೋಪ ಬರೋಲ್ಲ, ಮಾಡಿ ಅಂತ ಹೇಳಿದ್ದಾರೆ. ನೀವು ಹೇಳಿದ್ ಕರೆಕ್ಟ್. ಅದ್ರಲ್ಲೇನು ಇಲ್ಲಿ ಏನು ದೂರು ಕೊಟ್ಟಿದ್ರು, ಇವ್ರು ಡೆಲ್ಲಿಗೂ ದೂರು ಕೊಟ್ಟಿದ್ರು.
ಓಕೆ.
ನಮ್ಮ ಪಕ್ಷದವ್ರು ಇದ್ದಾರೆ, ಬೇರೆ ಪಕ್ಷದವ್ರು ಇದ್ದಾರೆ, ಹತ್ರ ಎರಡೂ ಇದಾರೆ ಮಿಕ್ಸ್, ಹತ್ರ ಏನು ಪ್ರಶ್ನೆ ಇಲ್ಲ. ಅದಕ್ಕೆ ಹೈಕಮಾಂಡು ಇದು ನಾಳೆ ವ್ಯತಿರಿಕ್ತ ಆಗಬಾರ್ದು. 30 ಕಿಲೋಮೀಟ್ರಿಗೆ ಒಬ್ಬರು ನೇಮಿಸ್ಕೊಂಡಿದ್ದೀವಿ, 30 ಕಿಲೋಮೀಟ್ರಿಗೆ
ಇಂಟರ್ ಸ್ಟೇಟ್
ಒಂದು 30 ಕಿಲೋಮೀಟ್ರಿಗೆ ಒಬ್ಬರು, ಒಟ್ಟು 1500 1500 ಜನ ನೇಮಿಸ್ಕೊಂಡಿದ್ದೀವಿ.
ಅದೇ ಅಂದರೆ 15.
ಸರ್, ಈ ಬಹುತೇಕ ಕಡೆ ಗ್ರಾಮೀಣ ಭಾಗದಲ್ಲಿ ಹಳ್ಳಗಳು ಎಲ್ಲ ಡೌನ್ ಇದರಲ್ಲಿ ಇರೋಂಥ ಇದಾವೆ ಸರ್.
ಡಿಪ್ ಅದಾವ್ರೆ ಎಲ್ಲ ಕೆಳಗೆ.
ಡಿಪ್ ಇರ್ತದೆ, ಅದರಲ್ಲಿ ಕೂಡ ಭಾಳಷ್ಟು ಡ್ಯಾಮೇಜ್ ಆಗಿದಾವೆ ಸರ್. ಈ ಮಳೆ ಬಂದಾಗ ಪ್ರತಿಯೊಂದು ಕೂಡ ಮುಳುಗುತ್ತೆ, ಜನ ಅದರಲ್ಲಿ ಕೆಲವು ಸಲ ಸತ್ತೋಗುವಂಥ ಪರಿಸ್ಥಿತಿನೂ ಕೂಡ ಇದೆ.
ಒಂದು ವಾರ 6 ಗಂಟೆ ಎಲ್ಲ ಬಂದಾಗ್ತಾರೆ. ಬಂದಾಗ ಕೆಲ ಇದೇ ನಾವು ಯಾವುದೋ ಒಂದು ಇವ್ರು ತೋರಿಸಿದ್ರು ಫಸ್ಟ್ ಮಾಡ್ತಾ ಇದ್ವಿ, ಒಂದು ಮಾನ್ವಿ ಕಾನ್ಸ್ಟಿಟ್ಯೂನ್ಸಿ ಒಂದು ಯಾವುದೇ ತೋರಿಸಿದ್ರು, ಮಾಡ್ತಾ ಇದ್ವಿ.
ಹೌದು.
ಸೊ ಅದು ನೀವು ಹೇಳ್ದಂಗೆ ಭಾಳ ಹಿಂದೆ ಮಾಡಿದ್ರು.
ಅಲ್ಲ, ಆ ಥರ ಅಲ್ಲ, ಜಿಲ್ಲೆಯಲ್ಲಿ ತುಂಬ ಇದಾವೆ ಸರ್. ನೀವು ಸಾಧ್ಯ ಆದರೆ ಮೀಟಿಂಗಲ್ಲಿ ಅದ್ರ ಬಗ್ಗೆ ಮಾಹಿತಿ ತಗೊಂಡ್ರೆ ಭಾಳ ಅನುಕೂಲ ಆಗುತ್ತೆ
ಅದೇ ಮಾಹಿತಿ ತಗೋತೀವಿ,
ಮಾಹಿತಿ ಇದೆ.
ಸರ್.
ಶಾಸಕರ ಕಡೆ ಇವತ್ತು ಮಾಹಿತಿ ತಗೊಳ್ತೀವಿ. ಈ ಸಾರಿ ಕೆಲವು ಬ್ರಿಡ್ಜನ್ನು ರಾಯಚೂರು ಕೂಡ ಕೊಡ್ತೀವಿ, ಅದ್ರಲ್ಲಿ ಯಾವುದು ಅತ್ಯಂತ ಅವಶ್ಯಕತೆ ಇದೆ ಅಲ್ಲ ಇವತ್ತು ಚರ್ಚೆ ಮಾಡ್ತೀವಿ. ಈಗಾಗಲೇ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ದೀವಿ. ರಿಂಗ್ ರೋಡ್ ಬಗ್ಗೆ ನಿಮ್ಮ ಹೆಚ್ಚು ಬೆನಿಫಿಟ್ ತೊಗೊಂಡ್ರೆ ನೀವು ರಾಯಚೂರು ಅವರು ನ್ಯಾಷನಲ್ ಹೈವೇದಿಂದ ಹೈಯೆಸ್ಟ್
ಎಲ್ಲಿ ಸರ್?
ಎಲ್ಲ ಕಡೆ ಕನೆಕ್ಟ್ ಆಗ್ತದೆ ನಿಮ್ಮದು.
ಪಾಸಿಂಗ್ ಆಗ್ತಂತ ಬರ್ತದೆ ಸರ್, ಬಟ್ ರಿಂಗ್ ರೋಡ್ ನಮ್ಗೆ
ರಿಂಗ್ ಅದೇ ರಿಂಗ್ ರೋಡೇ, ಅದೇ ರಿಂಗ್ ರೋಡೇ.
ರಿಂಗ್ ರೋಡ್
ಈಗ ನಿಮ್ಮ ಅದನ್ನೇ ಮಾಡ್ತಿದ್ದಾರೋ.
NH ಕನೆಕ್ಟಿವಿಟಿ ರಿಂಗ್ ರೋಡ್ ಇಲ್ಲ ಸರ್.
ಈಗ 2-3 ಕಡೆ ಈಗ ಪ್ರಪೋಸಲ್ ಇದೆ, ಒಂದು ಕಡೆ ಆಲ್ಮೋಸ್ಟ್ ಮಾಡಿದ್ದಾರೆ. ಇನ್ನೂ ಇವತ್ತು ಚರ್ಚೆ ಮಾಡ್ತೀವಿ ಇವತ್ತು ಮೀಟಿಂಗ್ನಲ್ಲಿ. ನನ್ನ ಲೆಕ್ಕಲೆ ಹೆಚ್ಚು ಬೆನಿಫಿಟ್ ಆಗಿದೆ ರಾಯಚೂರಿಗೆ.
ಅಲ್ಲ, ಎಲ್ಲಾ ಜಿಲ್ಲೆಗಳಲ್ಲೂ ಎರಡೆರಡು ರಿಂಗ್ ರೋಡ್ ಆಗ್ತಾ ಇದೆ, ನಮ್ಮ ಜಿಲ್ಲೆಗೆ ಒಂದು ರಿಂಗ್ ರೋಡ್ ಇಲ್ಲ ಸರ್.
ಇದೇ ರಿಂಗ್ ರೋಡ್ ಅಂದ್ರೆ ಈಗ ಅದೇ ಈಗ ಯೂನಿವರ್ಸಿಟಿಯಿಂದ ಲೆಫ್ಟ್ ಸೈಡ್ ಇದು ಹೈದರಾಬಾದ್ ರೋಡ್ ಕನೆಕ್ಟ್ ಆಗಿದ್ದು ಅದೇ ಒಂದು ಪಾರ್ಟ್ ಆಗಿದೆ ಮೂರರಲ್ಲಿ. ಇನ್ನೂ ಒಂದು ಶಕ್ತಿನಗರಿಂದ ಈ ಕಡೆ ಮಂತ್ರಾಲಯ ರೋಡ್ ಕನೆಕ್ಟ್ ಆಗಬೇಕು, ಬೆಳಗಾವಿನಿಂದ ಅಗೇನ್ ಮಂತ್ರಾಲಯ ರೋಡ್ ಕನೆಕ್ಟ್ ಆದ್ರೆ ನಿಮ್ದು ಟೋಟಲಿ ರಿಂಗ್ ಇದೆ ರಿಂಗ್ ರೋಡು.
ಹೌದು ಸರ್.
ಈಗಾಗಲೇ ಇದು ಪ್ರಪೋಸಲ್ ನಡೀತಾ ಇದೆ. ಶಾರ್ಟ್ಲಿ ಇದನ್ನು ಚರ್ಚೆ ಮಾಡಿ ಮಾಡ್ತೀವಿ, ನಮಗೂ ಮಾಡಬೇಕಾಗಿದೆ.
ಸರ್, ಎಷ್ಟು ಈ ವರ್ಷ ಅಪ್ಗ್ರೇಡೇಷನ್ ಎಷ್ಟು ನೋಡಿ ಸರ್ ನಮ್ಮ ಜಿಲ್ಲೆ ರೋಡ್ಸ್?
ಇಲ್ಲ ಅದನ್ನು ಡೀಟೇಲ್ ಆಗಿ ನನಗೆ ಗೊತ್ತಿಲ್ಲ, ಸಭೆಯಲ್ಲಿ ಚರ್ಚೆ ಮಾಡ್ತೀವಿ.